3ನೇ ತಾರೀಕಂತ ಯಾಕೆ ಬಂತಂದ್ರೆ ದೀಪಾವಳಿ ಇದೆ, ಮೆರವಣಿಗೆ ತೊಂದರೆ ಆಗುತ್ತೆ ಅಂತ ಕೇಳಿದ್ದಾರೆ. ನಾವು ನವೆಂಬರ್ 1ನೇ ತಾರೀಕು ಮೆರವಣಿಗೆ ಯಾವುದೇ ಧಕ್ಕೆ ಆಗದಂತೆ, ಯಾವುದೇ ಇಶ್ಯೂ ಆಗದಂತೆ ಜಿಲ್ಲಾಡಳಿತದಿಂದ ನಾವು ನೋಡ್ಕೊಳ್ತೀವಿ. 1ನೇ ತಾರೀಕು
ಹಲೋ ಸರ್, ಒಂದು ನಿಮಿಷ
ಈಗ ನಿರ್ಧಾರ ಮಾಡಿದೀವಿ. ಫಸ್ಟ್ ಮೆರವಣಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ.
ಸರ್.
ಅದರದ್ದು ಟೈಮಿಂಗ್ ಇರಲಿ ಮತ್ತೆ ದೀಪಾವಳಿ ಇರಲಿ, ಅದಕ್ಕೂ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ತೀವಿ.
ಸರ್, ಹೊರಗಿಂದ ಬರೋರಿಗೆ ಹೆಂಗ್ ತೊಂದರೆ ಆಗಿದೆ ಸರ್, ಅಲ್ಲಿ 31ನೇ ತಾರೀಕಿಗೆ ಹೂ.
ಬಿಸ್ನೆಸ್ ಅಂಡ್ ಇದು ಮೀರಿದೆ, ಇದು ಮೀರಿದೆ. ಸೊ ಅವ್ರು ಹೇಳೋ ಪಾಯಿಂಟ್ ಏನಿದೆ, ಇದು ನಮ್ಮ ಸಂಸ್ಕೃತಿ ಬಗ್ಗೆ ಪಾಯಿಂಟ್ ಇದೆ. ಸೊ ಅದಿದ್ದಾಗ ನಾವು ಅದ್ರ ಮೇಲೆ ಕಾಂಪ್ರಮೈಸ್ ಮಾಡೋದು
ಸರ್, ಹಂಗಂದ್ರೆ ಸಂಸ್ಕೃತಿ ಅಂತ ಬಂದಾಗ ದೀಪಾವಳಿ ಹಬ್ಬ ರಾಷ್ಟ್ರದ ಹಬ್ಬ ಇದೆ ಸರ್. ಸರ್, ಆದ್ಮೇಲೆ ಭೇದ ಭಾವ ಉಂಟಾಗ್ತದೆ ಸರ್. ಹಾಗೆ ಸರ್ ಭೇದ ಮಾಡಕ್ ಸಾಧ್ಯ ಇಲ್ಲ ಅಂದ್ರೆ ನಮ್ಗೆ ಸಮಸ್ಯೆ ಇದೆ ಸರ್.
ಇಲ್ಲ. ನಮ್ಗೆ ಇಲ್ಲ ಇಲ್ಲ, ಇಲ್ಲಿ ಈ ಸಭೆಯಲ್ಲಿ ಈಗ ಈ ಮೀಟಿಂಗ್ ಆಕ್ಚುಲಿ ಮಾಡ್ತಾ ಇರುವಂತದ್ದು ಅದಕ್ಕೋಸ್ಕರ ಅಲ್ವಾ?
ಸರ್, ಅವ್ರು ಬೇಡ ಸರ್.
ಸೊ ಒಂದು ನಿರ್ಧಾರ ಮಾಡಿದೀವಿ, ಏನಾಗಲ್ಲ ನೋಡ್ರಿ. ನಾನು ನೀವು ನಾವೆಲ್ಲರೂ ಫ್ರೆಂಡ್ಸ್. ನಾವು ಆ ದಿವಸ ಅದ್ದೂರಿಯಾಗಿ ಆಚರಣೆ ಮಾಡೋಣ, ಯಾರಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ. ಅವ್ರದ್ದೇನು ಆ ಥರ ಅಭಿಪ್ರಾಯ ಇಲ್ಲ ರೀ. ಈಗ ಹೇಳ್ರಿ ಇದರ ಬಗ್ಗೆ. ಬೇಡ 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 ಬೇಡ. ಅವರನ್ನು ಬಹಳ ಅವ್ರೇನು ಈಗ ಪ್ರೀತಿಯಿಂದ ಮಾತಾಡಿದಾರೆ, ಆಯ್ತು, ಏನೋ ಒಂದು ಮಾತು ಹೇಳಿದ್ದಾರೆ, ಅದನ್ನು ನಾವು ಈಗ ಫೈನಲ್ ಕ್ಲೋಸ್ ಮಾಡ್ತಾ ಇದ್ದೀವಿ. ಅವ್ರ ಸಲಹೆ ಏನಿದೆ ಆಕ್ಚುಲಿ ಕರೆಕ್ಟ್ ಇದೆ. ಆದ್ರೆ ಅವ್ರಿಗೆ ಏನಂದ್ರೆ ಲೋಕಲ್ ಬಿಸ್ನೆಸ್ ಅದೆಲ್ಲ ಅಫೆಕ್ಟ್ ಆಗುತ್ತೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅವ್ರ ಪಾಯಿಂಟ್ ಕರೆಕ್ಟ್ ಇದೆ. ಆದ್ರೆ ಈಗ ನಾವು ಸ್ವಲ್ಪ ಅದನ್ನ ಮೀರಿ ಸ್ವಲ್ಪ ಚರ್ಚೆ ಮಾಡೋದ್ರಿಂದ ನಾವು ಕರೆಕ್ಟ್ ಇರೋ ಪಾಯಿಂಟ್ ಅನ್ನು ನಾವು ಸ್ವಲ್ಪ ಮತ್ತೆ ರೀಕನ್ಸಿಡರ್ ಮಾಡಿ ಫಸ್ಟ್ ನಮಗೆ ತೊಂದರೆ ಆಗುತ್ತೆ. ಎಷ್ಟೋ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ, ಕಮಿಷನರ್ ಇರ್ಬೋದು, SP ಅವ್ರಿಗಿರ್ಬೋದು, ನಮ್ಮೆಲ್ಲರಿಗೂ ತೊಂದರೆ ಆಗುತ್ತೆ. ಬಟ್ ಆ ತೊಂದರೆಯನ್ನು ನಾವು ಸಹಿಸಿಕೊಂಡು ನಾವು ಆಚರಣೆ ಮಾಡೋಣ ಅಂತಾನೆ ನಾವು ನಿರ್ಧಾರ ತಗೊಳ್ತಾ ಇದ್ದೀವಿ. ನೆಕ್ಸ್ಟ್.